ನಾನು ಮತ್ತು ನಮ್ಮ ಕಸಿನ್ಗಳು ಇವತ್ತು ಹೋಗ್ತಾ ಇರೋ ಅಂಥ ಪ್ಲೇಸ್ ಬಂದ್ಬಿಟ್ಟು ಕನಕಪುರದ kabbalamma ದೇವಸ್ಥಾನ. ಸೊ ಇಲ್ಲಿ ಬೆಂಗಳೂರಿಂದ, ನಮ್ಮೂರಿಂದ kabbalamma ದೇವಸ್ಥಾನಕ್ಕೆ ಆಲ್ಮೋಸ್ಟ್ ಒಂದು ಒಂದೂವರೆ ಅವರ್ ಎರಡು ಅವರ್ ಜರ್ನಿ ಇದೆ. ಈ ಒಂದು ಜರ್ನಿ ಮತ್ತು ಆ ದೇವಸ್ಥಾನದ ಹಿಸ್ಟ್ರಿ ತಿಳಿಯೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋದು ಒಟ್ಟು ಹದಿನೈದು ಜನ ಈ ಒಂದು ದೇವಸ್ಥಾನಕ್ಕೆ. ಎಲ್ಲ ನಮ್ಮ ಕಸಿನ್ಗಳೇ. ನಾವು ಮೂರು ಕಾರಲ್ಲಿ ಹೋಗ್ತಾ ಇದೀವಿ. ಆಲ್ರೆಡಿ ಎರಡು ಕಾರ್ ಮುಂದೆ ಪಾಸ್ ಆಗಿದೆ. ಸೊ ನಾವು ಲಾಸ್ಟಲ್ಲಿ ಹಿಂದೆ ಹೋಗ್ತಾ ಇದೀವಿ. ನಮ್ಮ ಕಾರಲ್ಲಿ ನಾನು, ನಮ್ಮ ಮಾಮ, ನಮ್ಮ ಪೆದ್ನು, ನಮ್ಮ ಚಂದುಗನು, ನಾವಿಷ್ಟು ಜನ ಹೋಗ್ತಾ ಇದೀವಿ.
ಹಾಯ್. Hi guys.
ಆ ದೇವಸ್ಥಾನದ್ದು ಸಖತ್ ದೊಡ್ಡ ಹಿಸ್ಟ್ರಿನೇ ಇದೆ ಅದು ಕಂ ಇವಾಗ ನಾವಿರೋದು ನೈಸ್ ರೋಡಲ್ಲಿ ಇದೀವಿ. ನಮ್ಮ ಮನೆ ಬಿಟ್ಟು ನೈಸ್ ರೋಡ್ಗೆ ಬರೋದಕ್ಕೆ ಒಂದು ಅರ್ಧ ಅವರ್ ಆಗುತ್ತೆ ನಮಗೆ. ನೈಸ್ ರೋಡಿಂದ ಆಲ್ಮೋಸ್ಟ್ ಒಂದು ಒಂದೂವರೆ ಅವರ್ ಜರ್ನಿ. ಏನೇ ಹೇಳ್ರಿ, ನಮ್ಮ ಡಿ ಸಿ ಎಂ ಅವ್ರು ಅವ್ರ ಕ್ಷೇತ್ರದಲ್ಲಿ ಪ್ರತಿಯೊಂದು ರಸ್ತೆಗಳನ್ನು ಕೂಡ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ರೋಡುಗಳಂದ್ರೆ, ಅವ್ರ ಕಾನ್ಸ್ಟೆನ್ಸಿ ಸ್ಟಾರ್ಟ್ ಆದಾಗಿಂದ ನೋಡ್ತಾನೆ ಇದೀವಿ. ಮಸ್ತಾಗಿದೆ ದೇವ್ರಣೆಗೂ. ಕನಕಪುರ ಕಾನ್ಸ್ಟೆನ್ಸಿಗೆ ಯಾವ್ಯಾವ ದಾರಿ ಕನೆಕ್ಟ್ ಆಗುತ್ತೋ ರೋಡ್ಗಳು ಮಾತ್ರ ಚಿಂದಿಯಾಗಿದೆ ಗುರು. ಮಸ್ತ್ ಡೆವಲಪ್ ಮಾಡಿದ್ದಾರೆ ನಿಜವಾಗೂ. ಕನಕಪುರ ಅನ್ನೋ ಒಂದಿದು ರಾಮನಗರ ಡಿಸ್ಟಿಕ್ ಸೇರುತ್ತೋ ಇಲ್ಲ ನಮ್ಮ ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಸೇರುತ್ತೋ ಅನ್ನೋ ಕನ್ಫ್ಯೂಷನ್, ಅಷ್ಟು ಸಖತ್ತಾಗಿ ಡೆವಲಪ್ ಮಾಡಿದ್ದಾರೆ ರೋಡು ಇನ್ಫ್ರಾ. ನೀವು ನೋಡ್ತಾ ಇರ್ಬೋದು ಏನ್ ಮಸ್ತುಗಿದೆ ಗೊತ್ತಾ ರೋಡುಗಳು. ನಿಜ ಈ ನಾನು ಓಡಾಡ್ತಾ ಇರೋದು ಈ ಕನಕಪುರ ಕಾನ್ಸ್ಟಿಟ್ಯೂನ್ಸಿನ ಇಲ್ವಾ ಯಾವ್ದಾದ್ರು ಬೇರೆ ಕಂಟ್ರಿನ ಅನ್ಸ್ಬಿಟ್ಟಿದೆ ಗುರು. ನಮ್ ಬೆಂಗಳೂರಲ್ಲಿ ಕೂಡ ಈ ತರ ಇಲ್ಲ ಗುರು, ಎಲ್ಲೂ ರೋಡುಗಳು ಯಾವ ಕಾನ್ಸ್ಟಿಟ್ಯೂನ್ಸಿಲಿ ಕೂಡ ಈ ತರ ರೋಡುಗಳಿಲ್ಲ ನಮ್ ಬೆಂಗಳೂರಲ್ಲಿ. ಧೂಳಿಲ್ಲ, ಹೆಂಗಿದೆ ಅಂದ್ರೆ ಫುಲ್ಲು ದೊಡ್ಡ ದೊಡ್ಡದಾಗಿದೆ ರೋಡುಗಳಂತೂ, ಸಖತ್ತಾಗಿದೆ. ಯಾವ್ದೋ ಬೇರೆ ಪಟಾಯನೋ ಆ ತರ ಬಂದಂಗೆ ಫೀಲ್ ನನಗೆ ರೋಡುಗಳು ನೋಡ್ತಾ ಇದ್ದು. ಇವಾಗ ಜಸ್ಟ್ ಇನ್ನ ಒಂದು ಫೈವ್ ಕಿಲೋಮೀಟರ್ಸ್ ಇದೆ ರೀಚ್ ಆಗೋದಿಕ್ ದೇವಸ್ಥಾನ. ಯಾವ್ದೋ ಒಂದು ಊರೊಳಗ್ ಬರ್ತಾ ಇದೀವಿ. ಇಲ್ಲಿ ಹೆಂಗಿದೆ ಅಂದ್ರೆ ಮನೆಗಳು ಮಾತ್ರ ಸಖತ್ತಾಗಿದೆ, ಹಳೆ ಕಾಲದ ಮನೆಗಳು ಮಸ್ತಾಗಿದೆ ನೋಡೋದಿಕ್ಕೆ. ಸೀರಿಯಸ್ ಆಗಿ ನೋಡ್ರಿ, ಇಲ್ಲಿದೆ ವರಾಂಡ ಎಲ್ಲ ಮಾಡ್ಕೊಂಡು ಹಳ್ಳಿ ಮನೆಗಳು ಫುಲ್ ಸೈಕಾಗಿ ಕಟ್ಕೊಂಡಿದ್ದಾರೆ ನಿಜವಾಗೂ ಸಖತ್ ಗುರು. ಮ್ಯಾಟ್ರ್ ಏನಂದ್ರೆ ಎಲ್ಲ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದೀವಿ. ಎಷ್ಟು ಡೆಡಿಕೇಟೆಡ್ ಆಗಿ ಪ್ರತಿಯೊಬ್ರು ಬೆಳ್ಳುಳ್ಳಿ ಬಿಡಿಸ್ತಾ ಇದೀವಿ ಅಂದ್ರೆ ಸರಿಯಾಗಿ ಬಿಡಿಸಿದೀವಿ ಬೆಳ್ಳುಳ್ಳಿ ಎಲ್ಲ ಫುಲ್ ಸೀರಿಯಸ್ ಆಗಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ತಾ ತಾನೇ. ದರ್ಶನ ಮುಗೀತು kabbalamma ದೇವಸ್ಥಾನದ್ದು. ದೇವ್ರನ್ನ ನೋಡಿ ತುಂಬಾ ಪಾಸಿಟಿವಿಟಿ ಅಂತೂ ಸಖತ್ತು ಪಾಸಿಟಿವಿಟಿ ಆಗಿ ಫೀಲ್ ಆಯಿತು. ಇವಾಗ ನಾನ್ ವೆಜ್ ಮಾಡೋದಕ್ಕೆ ಪ್ಲೇಸ್ ಹುಡುಕ್ತಾ ಇದ್ದೀವಿ.
ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ನಾನ್ ವೆಜ್ ಕುಕ್ ಮಾಡಬೇಕು. ಅದು ದೇವಸ್ಥಾನ ಮಾತ್ರ ಸಖತ್ತಾಗಿದೆ ಸೀರಿಯಸ್ ಆಗಿ. ಹೆಂಗಿತ್ತಪ್ಪದ
ದೇವಸ್ಥಾನ ಅಂತೂ ಒಳ್ಳೆ ಪಾಸಿಟಿವ್ ಇತ್ತು.
ಗುರು? ದೇವಸ್ಥಾನ ದರ್ಶನ ಮುಗಿಸ್ಕೊಂಡ್ ಬಂದು ನಾವು ಅಡ್ಗೆ ಮಾಡ್ತಾ ಇದೀವಿ. ಅಡ್ಗೆ ಮಾಡ್ತಾ ಇರೋದು ಒಟ್ಟು ಮೂರ್ನಾಲ್ಕು ಐಟಮ್ ಮಾಡ್ತಾ ಇದೀವಿ. ಒಂದ್ ಬಂದ್ಬಿಟ್ಟು ನಾಟಿ ಕೋಳಿ ಫ್ರೈ, ಮತ್ತೊಂದು ಬಂದ್ಬಿಟ್ಟು ಬಿರಿಯಾನಿ, ಮತ್ತೆ ಕಬಾಬು, ಇಷ್ಟು ಮಾಡ್ತಾ ಇದೀವಿ ಇವಾಗ. ಅದ್ರ ರೆಸಿಪಿ ಗುರು ಇವಾಗ ತಾನೇ ಎಲ್ಲ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದೀವಿ ಇದು ಬಿರಿಯಾನಿಗೆ. ಇದು ಏ ಮೂರ್ತಿ ಅಣ್ಣ, ಏನಿದು?
ಎತ್ತು ಎತ್ತು ಎತ್ತು.
ನಾಟಿ ಕೋಳಿ. ಇದು ನಾಟಿ ಕೋಳಿ.
ಅವನ್ನೆಲ್ಲ ಸ್ಟೋವಲ್ಲಿ ಇಟ್ಬಿಟ್ಟು ಹೋಗಿದ್ದಾನ ಅವ್ನು ಇವಾಗ. ಎಣ್ಣೆ ಇಲ್ಲಿ.
ಒಂಟ್ರುಗಳ ತರ ಇಲ್ಲಿ ಅಕ್ಕಿ ತೊಳಿತವ್ರೆ. ತೊಳೆಯ ತೊಳೆಯ. ಏನೇನೋ ಫುಲ್ ಇಂಡಿಯನ್ ಸ್ಪೈಸಸ್,
ಈರುಳ್ಳಿ ತೊಂಬರಿ ಹಂಗೆ.
ಪಲಾವ್ ಎಲೆ.
ಹಾ ಹೇಳ.
ಗುರು ಇವಾಗ ನಾವು ಒಂದ್ ಟೆನ್ ಕೆಜಿ ಪಾತ್ರೆ ಎತ್ಕೊಂಡಿದೀವಿ ಬಿರಿಯಾನಿ ಮಾಡೋದಿಕ್ಕೆ. ದೇವ್ರ ಹೆಸರಲ್ಲಿ ಬಿರಿಯಾನಿ ಮಾಡ್ತಾ ಇರೋದು. ಸ್ಪೈಸಸ್ ಎಲ್ಲ ಹಾಕಿದೀವಿ, ಇನ್ನೂ ಸ್ವಲ್ಪ ಇದೆ, ಅದು ಹಾಕ್ತೀವಿ ಗುರು.
ಇದು ಹಾಕ್ಲ ಹೋಗ್ಲಿ.
ಇದು ಗುರು ಇದು ಬಂದ್ಬಿಟ್ಟು ನಾಟಿ ಕೋಳಿ ಸಾಂಬಾರ್ಗೆ ಆಯಿಲ್ ಹಾಕಿದೀವಿ, ಮತ್ತೆ ಆನಿಯನ್ ಹಾಕಿದೀವಿ, ಅದು ಪೇಸ್ಟ್ ಹಾಕಿದೀವಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀವಿ. ಇದಕ್ಕೆ ಭಟ್ರು ಬಂದ್ಬಿಟ್ಟು ಕೋಳಿ ಫ್ರೈ ಅಲ್ಲಿ ಇವಾಗ ಏನ್ ಆ್ಯಡ್ ಮಾಡಿದ್ದೇಳು?
ಕೊತ್ತಂಬರಿ ಪುದೀನ.
ಕೊತ್ತಂಬರಿ ಪುದೀನ ಆ್ಯಡ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ತಾವ್ರೆ
ಹ್ಞೂ ಎತ್ಕೊಂಡ್ಸಿರ.
ಗುರು. ಇದು ದೇವ್ರಿಗೆ ಕೊಟ್ಟಿರೋ, ದೇವ್ರಿಗೆ ಬಲಿ ಕೊಟ್ಟಿರೋ ಚಿಕನ್ ಇದು ನಾಟಿ ಕೋಳಿ ಇದು. ಅಣ್ಣ ಎಷ್ಟು ಕೆಜಿ ಆಯ್ತಣ್ಣ ಇದು?
ಒಂದೂವರೆ ಕೆ ಜಿ ಇದೆ.
ಒಂದೂವರೆ ಕೆಜಿ.
ಹ್ಞೂ
ಏನೇನು ಹಾಕಿದ್ಯ ಹೇಳಿ ಇದಕ್ಕೆ? ಪೇಸ್ಟ್ಗೆ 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 ಕೋಳಿ.
ಹಾಂ, ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ, ಟಮಾಟ, ಈರುಳ್ಳಿ ಆ, ಎಲ್ಲ ಕ್ಲೀನಾಗಿ ಒಗ್ಗರಣೆ ಹಾಕಿ ಗ್ರೈಂಡ್ ಮಾಡಿರೋದು.
ಹ್ಮ್ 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 ಗ್ರೈಂಡ್ ಮಾಡಿರೋದು. ಓ ಓಕೆ ಓಕೆ. ಅದಕ್ಕೆ ಮಸಾಲೆ ಇವಾಗೇ ಗಮ್ ಅಂತ ಐತಿ ಇನ್ನ ಸ್ಟಾರ್ಟಿಂಗಲ್ಲೇ.
ಹ್ಞೂ ಅರಿಶಿನ ಇಲ್ಲ,
ಚಿಕನ್ ಮಸಾಲ, ಗರಂ ಮಸಾಲ ಎರಡು ಇವಾಗ ಈ ನಾಟಿ ಕೋಳಿ ಫ್ರೈಗೆ ಆ್ಯಡ್ ಮಾಡಿದ್ದು. ಇನ್ನು
ಏ ನಾಟಿ
ಈ ಕಡೆ ಬಿರಿಯಾನಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿದ್ದೀವಿ. ಸ್ವಲ್ಪ ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ, ಫ್ರೈ ಆಗೋ ಹಂಗೆ ಈರುಳ್ಳಿನೆಲ್ಲ ಫ್ರೈ ಮಾಡ್ತಾ ಇದೀವಿ ಇಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ನಾಟಿ ಕೋಳಿಗೆ ಹಾಕ್ಬಿಟ್ಟು ಇನ್ನೊಂದ್ಸರಿ ಕಲ್ಸೋದು.
ಚೆನ್ನಾಗಿರುತ್ತೆ.
ಬೆಳಗ್ಗೆ ತಗೊಂಡು ತಗೊಂಡು ತಗೊಂಡ್ಬಿಡ್ಕೊ.
ಹಾಕೋಣ ಹಾಕೋಣ.
ವಾಟ್ರ್ ಹಾಕಿದೀವಿ. ಅಣ್ಣ ವಿಜಿಲ್ ಕುಗ್ಸ್ಬೇಕಾ ಇದು?
ಹ್ಞೂ
ಕುಗ್ಸ್ಬೇಕಾ? ಇವಾಗ ನಾಟಿ ಕೋಳಿ ರೆಸಿಪಿ ಕಂಪ್ಲೀಟ್ ಆಗಿ ಫಿನಿಶ್ ಆಯ್ತು. ಕುಕ್ಕರ್ ಮುಚ್ಬಿಟ್ಟು ಎಷ್ಟು ಕೂಗು, ಎಷ್ಟು ವಿಜಿಲ್ ಅಣ್ಣ?
ಐದು ಆರು ಆರು.
ಆರು. ಸೊ ಒಟ್ಟು ಆರು ವಿಜಿಲ್ ನಾವು ಕೂಗ್ಸಿದ್ರೆ ನಾಟಿ ಕೋಳಿ Semi gravy ready. ಏನದ್ ಸಾರಾ ಸೆಮಿ ಗ್ರೇವಿನ ತರ ಮಾಡ್ತಾ ಇರೋದು? ಸೆಮಿ ಗ್ರೇವಿನ. ಬಿರಿಯಾನಿಗೆ ಬಂದ್ರೆ ಅದ್ ಮುಗೀತು. ಬಿರಿಯಾನಿಗೆ ಏನ್ ಹಾಕಿದ್ರಿ ಇವಾಗ? ಜಸ್ಟ್ ತುಪ್ಪ ಹಾಕಿದ್ದಾರೆ.
ತುಪ್ಪ. ಸರ್, ನಿಮ್ಗಿನ್ನ ಚಿಕನ್ ಎಷ್ಟು ಆಗುತ್ತೆ? ನಂಗೆ ಬಳ್ಳಿ ಬೇಕು, ಕಬಾಬ್ ಹಾಕಕ್ಕ.
ಹಾ, ಒಂದ್ ಹತ್ತು ನಿಮಿಷ ಇರೋದು, ಇನ್ನ ಮ್ಯಾರಿನೇಟ್ ಆಗ್ಲಿ. ನೀನು ಅಲ್ಲಿ ಇದ್ ಮಾಡೋ ಫಸ್ಟ್.
ನಾನು ಆಯ್ತು ನಾಯ್ತುಕೊಳ್ಳಿ.
ನಾಟಿಗಳು ಮಾಡ್ಬಿಟ್ಟ ಹಾಕೋ.
ಹಾಂ, ಇದು ಮಿಷಿನ್ ಕೊಟ್ಟು ಕಾಯ್ದು ನಾನು.
ಓ ಏನ ಜಾರಕ್ ಕಿರ್ಚ ಟಮಾಟ ಗುರು. ಟೂ ಮಿನಿಟ್ಸ್ ಆಯ್ತು. ಫುಲ್ಲು ಡೀಪ್ ಆಗಿ ಫ್ರೈ ಮಾಡಿ ಅದ್ರ ಅರೋಮ ಎಲ್ಲ ಬರಕ್ ಸ್ಟಾರ್ಟ್ ಆಗಿದೆ. ಟೊಮೊಟೊದು, ಈರುಳ್ಳಿದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ದು. Two minutes full deep fry ಮಾಡಿದೀವಿ ಗೈಸ್. ಇದು ಆರು ಕೆ ಜಿ ಚಿಕನ್ ಇದೆ ಇದು. ಇನ್ನೊಂದು ಯಾವ ಊರಣ? ತಂಗು ಗುರು. ಇವಾಗ ನಾವು ಹಾಕ್ತಾ ಇದೀವಿ ಹೋಮ್ ಮೇಡ್ ಬಿರಿಯಾನಿ ಪೌಡ್ರು. ಇದಕ್ಕೆ ಇಪ್ಪತ್ತೆರಡು ತರ ಸ್ಪೈಸಸ್ ಆಡ್ ಮಾಡಿ ಫುಲ್ ಗ್ರೈಂಡ್ ಮಾಡಿ ಈ ತರ ಮಾಡಿರೋದು. ಹಾಕದ ಬ್ರೋ?
ಹಾ ಹಾಕ್ಬಿಡು, ಹಾಕು
ಫುಲ್ ಹಾಕ್ಬಿಡ್ಲಾ? ಈಗ ಹಾಕ್ತಾ ಇದೀನಿ ಮೆಣಸಿನ್ಕಾಯಿ ಪೇಸ್ಟ್. ಬರೀ ಮೆಣಸಿನ್ಕಾಯಿ ರುಬ್ಬಿ ರುಬ್ಬಿ ಇಕ್ಕಿರೋದು ಎಲ್ಲ ಹಾಕ್ಬಿಡ್ತೀನಿ.
ಹಾಕ್ಬಿಡು, ಹಾಕು.
ಏ, ಎಣ್ಣೆ ಇರೋ ಬಾಂಡ್ಲಿ ಕಾಯ್ಬೇಕು.
ಒಂದ್ ಸ್ವಲ್ಪ ನೀರು
ಈ ಒಂದ್ ಬಿರಿಯಾನಿಗೆ ಮೊಸರನ್ನ ಆಡ್ ಮಾಡ್ತಾ ಇದ್ದೀನಿ. ಎಲ್ಲ ಆಡ್ ಹಾಕ್ಬಿಡ್ಲಾ?
ಇನ್ನೊಂದು ಇನ್ನೊಂದು ಮೊಸರು, ಇನ್ನೊಂದು ಇದೆ ಸಾಲ್ಟ್.
ಎಲ್ಲ ಹಾಕ್ಬಿಡು. ಇನ್ನೂ ಒಂದು ಮೊಸರು ಇದೆ, ಅದ್ರಲ್ಲಿ ಅರ್ಧ ಹಾಕು.
ಆಹಾ, ಗಮ್ ಅಂತ ಇದೆ ಆಲ್ರೆಡಿ ಇವಾಗ.
ಅಲ್ಲಿ ವಿಡಿಯೋ ಮಾಡೋ, ಅಲ್ಲಿ ನಾಟಿ ಕೋಳಿದು ಒಂದು
ಆಯ್ತು, ಇವಾಗ ಒಂದ್ ಕೂಗು, ಇನ್ನ ಮಿಕ್ಕಿದ ಐದು ವಿಸಿಲ್ ಬಾಕಿ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಹಾಕೋಣ.
లేదు ఒకే కిత కన్నీడి.
ಇವಾಗ ಈ ಮಸಾಲ ಫುಲ್ಲು ಡೀಪ್ ಫ್ರೈ ಮಾಡಿ ಎಲ್ಲ ಮಾಡಿ ಇವಾಗ ರೈಸ್ ಯಾವಾಗ ಆಡ್ ಮಾಡೋದು ಇದಕ್ಕೆ?
ಹಾ, ಬರ್ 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 ಬರ್.
ಇಲ್ಲಿ ತೋರ್ಸ ಮಗ, ಎಲ್ಲಿ ತೋರ್ಸಲ್ಲೇ.
ಏನ್ ಕಾಳು?
ಹಂಗಲ್ಲ, ಕೆಳಗಡೆ ಕಿರಿ, ಕೆಳಗಡೆ ಹಿಂಗೆ ಹಿಂಗೆ ಅಡ್ಡ ಕಿರಿ. ಹಾ, ಹಂಗೆ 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 ನಿಧಾನಕ್ಕೆ ಅಡ್ಡ ಕಿರಿ.
ಓ,
ಹಾ.
ಆರ್ ಕೆಜಿ ಚಿಕನ್ ಬಿರಿಯಾನಿಗೆ.
ಅವ್ರು ಯಾರು ಭಯಗೆ ಬಿದ್ದೋಗೋರ ಮತ್ತ.
ಚಿಕ್ ಭಯ ಬೀಳಲ್ಲ ಬಿಡು ಯಾರು. ಇನ್ನೊಂದ್ ಇನ್ನೊಂದ್ ಮ್ಯಾಟ್ರ್ ಏನಂದ್ರೆ ಚಿಕನ್ ಖಾಲಿ ಎಷ್ಟು ನೂರ ಇಪ್ಪತ್ತು ರೂಪಾಯಿ ಅಷ್ಟೇ ಕೆಜಿ. ನಮ್ ಕಡೆ ನಮ್ ಕಡೆ ಎಲ್ಲ ಇನ್ನೂರ ಐವತ್ತು ರೂಪಾಯಿ.
Cleaning charge extra.
ಇಲ್ಲಿ ಖಾಲಿ ನೂರ ಇಪ್ಪತ್ತು ರೂಪಾಯಿಗೆ ಒಂದ್ ಕೆಜಿ ಚಿಕನ್.
ಏ ಸಾರಿ ಸಾರಿ, ಎಲ್ಲ ದೂರ ಬರ್ರಿ, ದೂರ.
ಆಲ್ಮೋಸ್ಟ್ ಒಂದ್ ಪೀಸ್ ಬಂದ್ಬಿಟ್ಟು ಏಯ್ಟಿ ಗ್ರಾಮ್ ಬರುತ್ತೆ. ಅಷ್ಟು ಸಖತ್ತಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಆ ಚಿಕನ್ ಅಂಗಡಿ ಹೆಸರು ನಮ್ಗೆ ಗೊತ್ತಿಲ್ಲ, ಅದೇನೋ ಹಂಗ ಊರು ಒಂದು. ಗುರು ಇಲ್ಲಿ ನಾಟಿ ಕೋಳಿ ಎರಡನೇ ವಿಸಿಲ್ಲು ಕೂಗಿಸ್ತಾ ಇದೀವಿ. ಹಾ ಇಸ್ ಗುರು ಇಷ್ಟೆಲ್ಲ ಮಾಡ್ತಾ ಇರೋದು ದೃಷ್ಟಿ ಖಾಲಿ ಒಂದು ಮೂವತ್ತು ಗ್ರಾಮ್ ಪೀಸ್ ಹಾಕ್ತವ್ರು ಇಷ್ಟು ಜನ ದೇವ್ರಿಗೆ ಅನ್ಬಿಟ್ಟು. ದೇವ್ರು ಅಂತೂ ಇವ್ರನ್ನ ಒಳ್ಳೇದಂತೂ ಹಾ ದಿಷ್ಟಿಗೆ ಅನ್ಬಿಟ್ಟು ಇಷ್ಟೆಲ್ಲ ಚಿಕನ್ ಮಾಡ್ಬಿಟ್ಟು ದೇವ್ರಿಗೆ ಅಷ್ಟೇ. ಒಂದು ಹನ್ನೆರಡು ಹದಿನೈದು ಕೆಜಿ ಚಿಕನ್ ಮಾಡ್ಸಿದ್ದಾರೆ ದೇವ್ರಿಗೆ ಅನ್ಬಿಟ್ಟು ಖಾಲಿ ಮೂವತ್ತು ಗ್ರಾಮ್ ಪೀಸ್ ಒಂದ್ ಎತ್ತಾಕ್ತಾ ಇದ್ದಾರೆ.
ಏ, ನೀನ್ ಹಾಕ, ನೀನ್ ಸುಮ್ಮನೆ ಇರೋ.
ಈ ತರ ಮೋಸ ಅಂತೂ ಮಾಡ್ಬಾರ್ದು ದೇವ್ರಿಗೆ. ಇಲ್ಲಿ.
ಅದೇ ದಿಷ್ಟಿಗೆ ಹದಿನೈದು ಕೆಜಿ ಚಿಕನ್ ಹೊಡ್ಸ್ಬಿಟ್ಟು ಬರೀ ಮೂವತ್ತು ಗ್ರಾಮ್ ಪೀಸ್ ದೇವ್ರ ದಿಷ್ಟಿಗೆ ಹಾಕ್ಬಿಡೋದಾ? ಇಷ್ಟ ಇಷ್ಟಪ್ಪ ಪೀಸು ಅಲ್ಲ.
ನಾನು ಲಾಸ್ಟಲ್ಲಿ
ಉಪ್ಪು ಖಾರ ಟೆಸ್ಟ್ ಮಾಡೋದಿಕ್ಕೆ ಅಷ್ಟೊಂದು ಇದಾಕ್ಬೇಕಾ?
ಹೊಟ್ಟೆನ ಇದ್ರಲ್ಲಿ ಇಡ್ತೀನಿ ಪಾತ್ರೆಯಲ್ಲಿ.
ಏನೋ ಹೇಳು, ಏನ್ ಮಾಡ್ತೀಯ ಲಾಸ್ಟಲ್ಲಿ?
ಹೊಟ್ಟೆನ ಪಾತ್ರೆಯಲ್ಲಿ ಇಟ್ಟು ಡುಮ್ಮು ಬಿರಿಯಾನಿ ತರ ಹೊಡಿತೀನಿ.
ರೇಷನ್ ಅಂಗಡಿಲಿ ಯಾರೋ ಕಂಫರ್ಟ್ ಹಾಕ್ಬಿಟ್ಟವ್ರೆ, ಗೊತ್ತಿಲ್ದಿರಾ. ನಾವಿವಾಗ ಅದನ್ನ ಚಿಕನ್ಗೆ ಹಾಕ್ಬೇಕಾ ಕಬಾಬ್ಗೆ ಹಾಕ್ಬೇಕಾ ಫುಲ್ಲು ಕನ್ಫ್ಯೂಷನ್ ಅಲ್ಲಿ ಇದೀವಿ. ಇವಾಗ ರೈಸ್ ಹಾಕಿ ಮಿಕ್ಸ್ ಮಾಡಿದ್ದಾಯ್ತು ಬಿರಿಯಾನಿಗೆ. ಗುರು, ನಾವ್ ಎಂತ ಲೊಕೇಶನ್ ಸೆಲೆಕ್ಟ್ ಮಾಡಿದೀವಿ ಅಂದ್ರೆ ನೋಡ್ರಿ, ಇಲ್ಲೇ ಒಳ್ಳೆ ವ್ಯೂ, ಒಳ್ಳೆ ಊಟ, ಅಷ್ಟು ಚೆನ್ನಾಗಿದೆ ಲೊಕೇಶನ್. ಸುತ್ತಲೂ ಏನು ರೋಡ್ ನಮ್ಕಿನ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೀಟರ್ಸ್ ಒಳಗಿದೀವಿ ರೋಡ್ಕಿನ ನಾವು. ಗುರು, ಬಿರಿಯಾನಿ ನಾವು ರೈಸ್ ಮಿಕ್ಸ್ ಮಾಡಾಯ್ತು. ಇವಾಗ ನೀರು ಹಾಕ್ಬಿಟ್ಟು ಬೇಯಕ್ ಬಿಡಬೇಕು. ಪೀಸುಗಳು ನಿಮಗೆ ಕಾಣಿಸ್ತಾ ಇರ್ಬೋದು, ರೈಸ್ಕಿನ ಪೀಸೇ ಜಾಸ್ತಿ ಇದ್ದಂಗಿದೆ. ಹಂಗೆ ಇದ್ರೇನೆ ಬಿರಿಯಾನಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನಾಟಿ ಕೋಳಿ ರೆಡಿ ಆಗಿದೆ. ಸೆಮಿ ಗ್ರೇವಿ ಅನ್ಕೊಂಡ್ವಿ ನಾವು. ನಮ್ಮ ಹಣ್ಣು ಸಾಂಬಾರು ಮಾಡ್ಬಿಟ್ಟವ್ರೆ ಸೆಮಿ ಗ್ರೇವಿ ಅಂದ್ಬಿಟ್ಟು. ಅದನ್ನೇನೋ ಆಲ್ಟ್ರೇಷನ್ ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ, ನೋಡೋಣ ಏನು ಆಲ್ಟ್ರೇಷನ್ ಮಾಡ್ತಾರೋ ಏನೋ.
ಏ ಇಷ್ಟು ಬೇಕು ಬಿಡು, ಇಷ್ಟು ಬೇಕು
ಇಷ್ಟು ಬೇಕಾ ಸೆಮಿ? ಗುರು, ಇವಾಗ ನಾಟಿ ಕೋಳಿ ಟೇಸ್ಟ್ ಮಾಡ್ತಾ ಇದ್ದೀನಿ. ನೀನು ಎತ್ಕೋಣ ಒಂದು.
ಹಾ ತಿಂತಿ ತಿನ್ರಪ್ಪ.
ನಾಟಿ ಕೋಳಿ ಸಕ್ಕತ್ತಾಗಿ ಬಂದಿದೆ, ಟೇಸ್ಟು ಕೂಡ ಚೆನ್ನಾಗಿದೆ. ಖಾರ ಇರುತ್ತೆ, ಬೇಡ ಜಾಸ್ತಿ. ಸ್ಟಾರ್ಟ್ ಮಾಡಿದ್ರಿ ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ, ಇವಾಗ ಆಲ್ಮೋಸ್ಟ್ ಸಿಕ್ಸ್ ಆಗಿದೆ. ಕಬಾಬ್ ಆಗಿದೆ, ಬಿರಿಯಾನಿ ರೆಡಿ ಇದೆ, ತಿನ್ಬೇಕಷ್ಟೇ. ಫುಲ್ ಕತ್ಲು ಕತ್ಲು ಗುರು. ಯಾವ ಬಾಡೂಟದಲ್ಲೂ ಟೊಮೊಟೊ ಹಾಕಲ್ಲ, ಇಲ್ಲಿ ಯಾಕೋ ನಾವು ನಮ್ಮವ್ರು ಹಾಕೋರು ನನಗೆ ಟೊಮೊಟೊ. ನಿನ್ಗೆ ಹಾಕೋರೇನಾ?
ಇಲ್ಲ, ಖಾಲಿ ಖಾಲಿ.
ನಿಮ್ಗೆ ಅಂಕಲ್? ಅದೇ ಲೈಟ್ ಡಿನ್ನರ್ ಮಾಡ್ತಾ ಇದ್ದೀವಿ. ಮೂನೆ ಕಾಣಿಸ್ತಾ ಇಲ್ಲಲ್ಲ ಎಲ್ಲ.
ಓ, ಹಿಂದೆ ಐತೆ ಮೂನು. ಇಲ್ಲ ಇಲ್ಲ,
ಓ, ಇಲ್ಲಿದೆ ಮೂನು. ಆ ಮೂನ್ ಇಲ್ಲಿದೆ.
ಏ ಮಚ್ಚ,
ಇಲ್ಲಿ ಇದೆ ಲೈಟು.
ನಾವು ಮೂನ್ ಲೈಟ್ ಡಿನ್ನರ್ ಅಲ್ಲಿ ಇದೀವಿ.
ಟಾರ್ಚ್ ಹಾಕ್ರಪ್ಪ ಹಾಗೆ.
ಪಾ, ಇವ್ರು ಯಾರು ಮುಸ್ಲಿಮ್ಸ್ ಅವ್ರು ಮದ್ವೆಲ್ ತಂದ್ಕೊಡ ತಂದಾಕ್ದಂಗೆ ಆಗ್ತವ್ರೆ.
ಕಾಲು ಸ್ಥಿತಿ ಕಡೆ ತಿರುಗ್ತಾರೆ ನಮ್ಮ ಬಗ್ಗೆ.
ಇಲ್ಲ ಇಲ್ಲ,
ಚಂದು
ಹ್ಮ್
ಕಬಾಬ್ನ ಡೀಪ್ ಫ್ರೈ ಮಾಡ್ಬಿಟ್ಟವ್ರೆ ನೋಡಿಲ್ಲ.
ಯಾರ್ ಮಾಮ್? ಹ್ಮ್
ಅಮ್ಮನ
ನಂಗೆ ಇಷ್ಟ ಆಗಲ್ಲ ಕಬಾಬ್ ಡೀಪ್ ಫ್ರೈ ಇದ್ರೆ.
ಸೈಡಲ್ಲಿ ಹಾಕೊಳ್ರಿ ಉಪ್ಪು.
ಗುರು, ಈ ಮುಸ್ಲಿಮ್ಸ್ ಮದ್ವೆಲಿ ಹಾಕ್ತಾರಲ್ಲ ಬಿರಿಯಾನಿ, ಈತನ ಆ ಕಾನ್ಸೆಪ್ಟ್ ಅಲ್ಲಿ ತಂದು ಹಾಕ್ತಾವ್ ನಮ್ಗೆ.
ನನ್ಗೇನ್ ಗೊತ್ತಪ್ಪ.
ಬಿರಿಯಾನಿ ಹಾಕಿದ್ದಾರೆ.
ಪೀಸ್ ಹಾಕ್ತಾರೆ ಪೀಸ್ ಹಾಕ್ತೀವಿ, ಪೀಸ್ ಬಿದ್ದಿಲ್ಲ ಅಂತಿದ್ದಾರೆ ನೋಡೋಣ.
ಫಸ್ಟ್ ತುತ್ತು ಟೇಸ್ಟ್ ಮಾಡಿ ನೋಡ್ಬೇಕು.
ಹಾಕೋಣ
ಹೆಂಗಿದ ಊಟ?
ಏನ ಮನೋಜ?
ಹ್ಮ್
ಹಾ,
ಸೂಪರ್ ಇಲ್ಲ, ಖಾರ ಉಪ್ಪೆಲ್ಲ ಆಗಿದೆ.
ಉಪ್ಪಾಯ ಸ್ವಲ್ಪ.
ಏ ಯೂಟ್ಯೂಬರ್ ಎಲ್ಲ ಹೋದ್ನಪ್ಪ?
ಇಲ್ಲ, ಇದು ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ. ಮತ್ತೆ ರೈಸ್ ಒಂದ್ ಸ್ವಲ್ಪ ನಾವು ರೆಗ್ಯುಲರ್ ರೈಸ್ ಯೂಸ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ.
ಏ
ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ಬೇಕು.
ಹೆಂಗೈತ್ ರೈಸು? ನನ್ಗೆ ಹನುಮಂತ ಪಲಾವ್ ಟೇಸ್ಟ್ ಅನ್ಸ್ತಾ ಇದೆ ದೇವ್ರಣೆಗೂ. ಏಯ್ ಹೆಂಗೈತ ರೈಸು?
ಗ್ರೇವಿ ತರ ಹಾಕ್ತೀನಿ, ಪೀಸ್ಗಳು ಬಿದ್ದವರು ಅದೃಷ್ಟಗಳು.
ಹಾ ಏಯ್ ಹೆಂಗೈತ ರೈಸು? ಏಯ್ ರೈಸ್ ಹೆಂಗೈತಾ? ಏಯ್ ರೈಸ್ ಹೆಂಗೈತಾ ಚೀರೋ? ಅವಾಗ್ಲೇ ಯಾರೋ ತಾತ್ನೋ ಬರ್ತಾ ಇದ್ವಿ, ಒಂದ್ ಫೈವ್ ಫಾರ್ಟಿ ಫೈವ್ ಆಗೈತೆ ಟೈಮು. ಆರು ಗಂಟೆ ಅಷ್ಟರಲ್ಲೆಲ್ಲ ತಿನ್ಬಿಟ್ಟು ಹೋಗ್ಬೋರಪ್ಪ, ಸರಿ ಇಲ್ಲ ಜಾಗಗಳನ್ನು ನೋಡಿದ್ರೆ ಸಿಕ್ಸ್ ಫಾರ್ಟಿ ಫೈವ್ ಆಗೈತೆ ಟೈಮು. ಭಯ ಬೇರೆ ಆಗ್ತೈತೆ, ಬೈ ಬೈದಲ್ಲೇ ತಿಂತಾ ಇರೋ. ಊಟ ಊಟ ಇವಾಗ ಮುಗೀತು. ಬೆಳಗ್ಗೆ ತೋರಿಸಿದ್ದ ಆ ಬೆಟ್ಟ ನೋಡ್ರಿ, ಇಷ್ಟೊತ್ತಲ್ಲಿ ಏನ್ ಕಾಣಿಸ್ತಿ? ಏನು ಕಾಣಿಸ್ತಾ ಇಲ್ಲ,
ಏ ಒಂದೊಂದು ಪೀಸ್ ಕಬಾಬ್ ಮನಸ್ಸು.
ಎಲ್ಲ ಮುಗಿ. ಇವರು ಸೀನಿಯರ್ ಬ್ಯಾಚ್ ನ ಬ್ಯಾಟ್ಸ್ಮನ್ಗಳು ಇವಾಗ ತಿಂತಾ ಇದಾರೆ.
ಹಾ ಹಾ
ಆಯ್ತಾ ಕನ್ನಡಿಗ?
ಕನ್ನಡಿಗ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ the best ಮಾಡಿ.
ಹಾ ಏನಣ್ಣ ಎತ್ತು ಬಿಸಾಕಿದ್ರೆ ಆಗುತ್ತೆ ಬಿಡೋಣ.
ಏನಕ್ಕ ಹತ್ತು ಜನಕ್ಕೆ ಊಟ ಹಾಕು.
ಅಂಕಲ್, ರೈಸ್ ಏನಾರ ಬೇಕಾ?
ಇದು ಮಾಡಿ
ಗ್ರೇವಿ ಬೇಕಾ ನರೇಂಕಲ್? ಗ್ರೇವಿ ಏನಾರ ಬೇಕಾ?
ಜಯ ರತ್ನಾಕರ ಜಯ ರತ್ನಾಕರ ಜಯ, ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ ಸಿರಿತನವೋ.
ಓಕೆ ಓಕೆ ಹಾಕು.
A few moments later.